ಇವತ್ತು ಒಂದು ದಿನ ಇಲ್ಲಿ ಭಕ್ತಿಯಿಂದ ಕುಂತು ನೀವು ಕೇಳಿದ್ದೆ ಕರೆ ಆಯ್ತಪ್ಪ ಅಂದ್ರ ಸಾಕ್ಷಾತ್ ಹಾಲು ಸಿದ್ಧ ಬಂದ ನಿಮ್ಮ ಮನೆಗೆ ಬಾಗಲ ಕವಲ ಮಾಡ್ತಾನ ಅನ್ನುವಂತ ಮಾತು ಸಬದ ಕೈ ಎತ್ತಿ ಹೇಳ್ತೀನಿ ಬಂದು ಬಾಗಲ ಕವಲ ಮಾಡ್ತಾನೆ.
ಏನಾಗ್ತದವ?
ಕಪಿತ ಜಂಬೂ ಫಲಹಾರ ಭಕ್ಷಿತಂ.
ಹೌದ್ ಹೌದ್ರಿಪ್ಪ.
ಉಮಾಸುತಂ ಶೋಕ ವಿನಾಶ ಕಾರಣಂ.
ಕಾರಣಂ.
ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ ಪಾದ ಪಂಕಜಂ ಪಾದ ಪಂಕಜಂ.
ಹೌದ್ ಹೌದ್ರಿಪ್ಪ ಮಾತ.
ತಮ್ಮ ಪ್ರಪ್ರಥಮದಲ್ಲಿ ಬಂದು
ಏನಾಗಿತ್ರಿಪ್ಪ?
ಜಗತ್ತಿನ ಸ್ಥಿತಿ ಲಯಗಳಿಗೆ ಕಾರಣರಾದ ಸೃಷ್ಟಿಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ
ಹೌದ್ ಹೌದ್ರಿಪ್ಪ.
ಪಂಚಮುಖದ ಪರಮೇಶ್ವರನ ಒಂದು ಮುಖವಾಗಿರ್ತಕ್ಕಂಥ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು ಆಂಧ್ರ ಪ್ರದೇಶದ ಕೊಲ್ಲಿಪಾಕೆ ಪಟ್ಟಣದಲ್ಲಿ ಬೆಳಗಿನ 6 ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ ನನ್ನಪ್ಪ.
ಹೌದು. ಹೌದು. ಯಾರೀಪ್ಪ ನನ್ನಪ್ಪ?
ಕೈಯಲ್ಲಿ ಕಂತಿ ದಂಡಲಾಕುಳು ಹಿಡಿದು ದಿಟ್ಟತನದಿಂದ ಮರ್ತ್ಯ ಲೋಕವನ್ನು ಸಂಚರಿಸಿ ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ಪರಿಪಾಲಿಸಿ ಹಾಲು ಮತಕ್ಕೆ ಮೂಲಗುರು ಜಗದಾದಿ ಜಗದ್ಗುರು ಅನಿಸಿ ಆದಿಗುರು ರೇವಣ ಸಿದ್ದೇಶ್ವರನನ್ನ ನನ್ನ ಹೃದಯ ಮಂದಿರದಲ್ಲಿಟ್ಟು ಭಕ್ತಿಪೂರ್ವಕವಾಗಿ ಪೂಜಿಸುತ್ತ
ಸಂಚರಿಸಿ ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ಸ್ವರೂಪಿ ಶರಣಿ ಸೂರಮದೇವಿಯ ಸುತ್ತ ಬರಮದೇವರ ಪುತ್ರ ಕಳವಿ ನಾರಾಯಣಗೌಡನ ಅಳಿಯ ಕನ್ಯಕಾಮರತಿಯ ಹಿರಿಯನಾಗಿರ್ತಕ್ಕಂಥ ದಂಗೆಕೋರರ ಗಂಡ ಮೇಡಿಕಾರರ ಮೆಂಡ ಉರಿಮಾರಿ ದೇವರು ಉಗ್ರಗಣ್ಯನ ದೇವರು ಹರಿಯುವ ಹಾವಿನ ಗಂಡ ಉರಿಯುವ ಕಿಚ್ಚಿನ ಗಂಡನಾಗಿರ್ತಕ್ಕಂಥ ನನ್ನಪ್ಪ.
ಅವ್ರ ಯಾರೀಪ್ಪ? ಹೌದ್ ಹೌದು. ಹೌದ್ ಹೌದ್ರಿಪ್ಪ. ಯಾರಪ್ಪ ನನ್ನಪ್ಪ?
ಅಲ್ಲದ ಗುಣ ದೇವರ ಸ್ವಾಮಿಘಾತಕ ದೇವರ ಜೀವಕ್ಕೂ ಮುನಿ ದೇವರ ಗಾಂಜಕೋರ ದೇವರ ಗಾರುಡಿಗೆ ದೇವರ ಎಣಿಸಿಕೊಂಡಿರ್ತಕ್ಕಂಥ ನನ್ನಪ್ಪ.
ಯಾರಪ್ಪ ನನ್ನಪ್ಪ?
ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಠದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತ್ತಿಗೆ ಬಂಟ ಹುಲಜಂತಿಗೆ ಹುಲಿ ಅನಿಸಿ
ಹೌದ್ ಹೌದ್ರಿಪ್ಪ. ಅವ್ರ ಯಾರಿಪ್ಪ? ಹುಟ್ಟಿ ಬಂದು ಹುಲಿ ಹುಲಿ ಅನ್ನಿಸಿ
ಅಂಗೈಗೆ 500 ಮುಂಗೈಗೆ 300 ಮಂಡಿಗೆ 1000 ಲಿಂಗವನ್ನ ಮಾಡಿ ಪ್ರತಿನಿತ್ಯ ಗುರುಧ್ಯಾನವನ್ನು ಮಾಡಿರ್ತಕ್ಕಂಥ ನನ್ನಪ್ಪ.
ಯಾರವ ನನ್ನಪ್ಪ?
ಮಾನವರಲ್ಲಿ ಮನೆಗೇನೆ ದೇವತರಲ್ಲಿ ದೇವಗೇನೆ ಶಿವನಲ್ಲಿ ಶಿವಗೇನೆ ಎನಿಸಿಕೊಂಡಿರ್ತಕ್ಕಂಥ ಸಾಕ್ಷಾತ್ ಶಿವ ಪಾರ್ವತಿಯರನ್ನ ಧರಣಿಗಿಳಿಸಿರ್ತಕ್ಕಂಥ ನನ್ನಪ್ಪ.
ಹೌದ್ ಹೌದು. ಯಾರಪ್ಪ ನನ್ನಪ್ಪ?
ಇಂಥ ಕೆಟ್ಟ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡ ಬಂಗಾರದ ಕಳಸವನ್ನಿಟ್ಟುಕೊಂಡು ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ಬಣದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ.
ಇಟ್ಟುಕೊಂಡು ಯಾರವ ನನ್ನಪ್ಪ?
ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ
ಹೌದ್ ಹೌದ್ರಿಪ್ಪ. ಅವ್ರು ಯಾರಿಪ್ಪ? ನಮ್ಮದು ಹೌದ್ರಿಪ್ಪ.
ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿ ಸಂದಿಗೆ ವಂದಿಸುತ್ತ, ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ ಅದೇ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಯವರಟ್ಟಿ ಗ್ರಾಮದಲ್ಲಿ ಹಿಂಬಾಗಿ ಅಡವಿ ವಸ್ತಿಯಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶ್ರೇಷ್ಠರನ್ನು ಕಾಪಾಡಿ ದುಷ್ಟರನ್ನು ಮರ್ದನ ಮಾಡಿ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡು ಬಂಗಾರದ ಕಳಸವಿಟ್ಟುಕೊಂಡು ಯವರಟ್ಟಿ ಗ್ರಾಮದ ಭಕ್ತರ ಭಕ್ತಿಗೆ ಮೆಚ್ಚಿ ಬಂದು ಆಸನ ನಾಗೆ ಕುಳಿತಿರ್ತಕ್ಕಂಥ ನನ್ನಪ್ಪ ಹಾಲಸಿದ್ದೇಶ್ವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ, ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ, ಕಲಾ ರಸಿಕರಿಗೂ, ಜಟ್ಟ ಮಟ್ಟದವರಿಗೂ,
ಯಾರ್ರಿಪ್ಪ ನನ್ನಪ್ಪ? ಹೌದ್ ಹೌದ್ರಿಪ್ಪ. ಯಾರ್ರಿಪ್ಪ? ಹೌದು. ಯಾರ್ರಿಪ್ಪ ನನ್ನಪ್ಪ? ಹೌದು ಹೌದು. ಯಾರವ ನನ್ನಪ್ಪ? ಹೌದ್ ಹೌದ್ರಿಪ್ಪ. ಏನ್ ಮಾಡ್ಬೇಕಂತೀರವ ನೀವು?
ಊರಿನ ಹಿರಿಯರಿಗೂ, ಗಣ್ಯ ಮಾನ್ಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಮೇಲಾಗಿ ನಮ್ಮ ಸರ್ಜೋಡಿ ಹಾಡ್ತಕ್ಕಂಥ ಅಣ್ಣನ ಬಳಗದವರು ಯಾರು?
ಹೌದು ಹೌದು. ಯಾರ್ರಿಪ್ಪ ಅಣ್ಣನ ಬಳಗದವರು?
ಇದೇ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾಲಸಿದ್ದೇಶ್ವರ ಹನುಮಂತ ಮಾಸ್ತರ ಗುರುಗಳ ಸಂಘಕ್ಕೂ ಕೂಡ ಮುಗಳಿಹಾಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನ ಹೇಳಿ
ಹೇಳ್ರಿ ಹೇಳ್ರಿ.
ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ ತಮ್ಮ.
ಬಾಳ ಮಾತಾಡ್ಬೇಡವ, ಒಟ್ಟ ಮೂರ್ ನಾಲ್ಕರ ತನ ಮಾತಾಡು, ಮೂರ್ ನಾಲ್ಕರದ ಮಾತು ಸಂಜೆ ಹಾಡ್ಕಿದಾವು.
ಏ ಕೂಡಿ ಬರೀ ಇನ್ನೊಂದು 5 ನಿಮಿಷ ಹೆಚ್ಚಿಗೆ ಮಾತಾಡ್ರೆ ಕಲ್ಲು ಬರ್ತಾವ ಕಡೆ.
ಏ ಹಂಗೇನ್ ಮಾಡ್ಬೇಡ್ರಿ ನೀವು. ಕಲ್ಲಿ ಮಗಲ್ ಬಾಯಿ ಇಲ್ಲಿ ಕಡಕಾತನ ಕಲ್ಲು ನಿಮಗೆ ಬೀಳ್ತಾವ ಮತ್ತ.
ಹಿಂಗಂದಿ?
ನೀವು ನಾನು ಸಂಗಡ ಬಾಯ ಸಿಗಿತೀರ ಮತ್ತೆ?
ಹೌದು ಜಿಗಿತೀನಿ ನಾನು, ಏನ್ ನನಗೆ ಈಶಾಡಕ್ ಬರಲ್ಲ ಬೇಡ.
ಇಲ್ಲ, ನಾ ನಿಮಗ್ ಬಂದು ಹೇಳಿಲ್ರಿ ನಾ.
ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಬಾಳ ಮಾತಾಡಿ ಮಂದಿ ಬಾಳ ವಯಸ್ಸು ಆಗುದಿಲ್ಲ.
ಇವತ್ತು ಯಾವ್ಯಾವ ಮ್ಯಾಳಗಳು ಕುಡ್ಸ್ಯಾರ, ಎಲ್ಲಿಂದ ಬಂದವ ಅಂತಕ್ಕಂಥದ್ದು ಈಗಾಗಲೇ ಸರ್ಜೋಡಿ ಕಲಾವಂತರು ಹೇಳಿ ಬಿಟ್ಟಾರ.
ಹೇಳಿಬಿಟ್ಟಾರ ಈಗ.
ಮತ್ತ ನಾ ಆ ಊರದಿಂದ ಬಂದೀನಿ, ನೀವು ಈ ಊರದಿಂದ ಬಂದಿರುತ್ತೇಳಿ ಹೇಳಿ ಟೈಮ್ ಪಾಸ್ ಮಾಡುವಂತ ಅವಶ್ಯಕತೆ ಆಗಬಾರದು.
ಆಗ್ಬಾರ್ದು, ಆಗ್ಬಾರ್ದ್ರಿ.
ಹೌದಿಲ್ಲ?
ಹೌದಾ?
ಇವತ್ತು ಹಾಡ್ತಕ್ಕಂಥ ಹಾಡಿನಲ್ಲಾಗ್ಲಿ, ಮಾತನಾಡ್ತಕ್ಕಂಥ ಮಾತಿನಲ್ಲಾಗ್ಲಿ, ಬಾರಿಸಾಡ್ತಕ್ಕಂಥ ವಾದ್ಯದಲ್ಲಾಗ್ಲಿ ಏನಾದ್ರೂ ಲೋಪದೋಷಗಳಾಗಬಹುದು ತಮ್ಮ.
ಹೌದಾ? ಆಗ್ತಾ ಅಂತೇಳಿ ನೀವೇನ್ ಹತ್ರ ಇಟ್ಟು ಮಾತಾಡ್ಬೇಡವ.
ಹಾ.
ನಿಮ್ ಹೆಣಕ್ಕ 10-15 ಸಾವಿರ ರೂಪಾಯಿ ಹೆಣ ಚಂದ ಮಾಡ್ಯಾರ.
ಹಾ.
ಇಲ್ಲಿ ಬಂದ್ ತಪ್ಪಾತ ಅಂದ್ರೆ ಹೆಂಗ್ರಿ?
ಕರೆ ನಿನ್ನ ಮತ್ತೆ ತಪ್ಪಾಗ್ತಂದ್ರೆ ಹ್ಯಾಂಗ್ ರೀತಿ?
ಹೆಂಗ್ರಿ ಕಕ್ಕ?
ತಮ್ಮ, ನಡೆಯುವ ಮನುಷ್ಯ ಎಡುವುದು ಸಜಿಕ, ಎಲುವಿಲ್ಲದ ನಾಲಿಗೆ ತೊದಲುವುದು ಸಜಿಕ.
ಹೇಳವ. ಹಂಗೆ ಎಲ್ಲಾರು ತೋಲ್ತಾ ಅಲ್ಲಿ 1,000 1500 ಕಟ್ಟಾಗು ಸಹಜಿಕ.
ಅಂದ್ರ 16,000 ರೂಪಾಯಿ ನಿಂದ 1,000 15 ರೂಪಾಯಿ ಕಟ್ಟವು ಸಜಿಕಂದಿ.
ಹೌದ್ ಹೌದ್ರಿಪ್ಪ. ಮತ್ತೆ
ಅವ್ರು ಎಷ್ಟೋ ಕಟ್ ಮಾಡ್ರಿ, ನಿನ್ನ 1,000 ರೂಪಾಯಿದಾಗ 500 ರೂಪಾಯಿ ಕಟ್ಟಾಗೋದು ಸಜಿಕ.
ತಪ್ಪು ನಾ ಮಾಡ್ತೀನಿ, ನೀವು ಹಾಡೋರು ಮಾತಾಡೋರು ನೀವು ತಪ್ಪು ಮಾಡ್ತೀರಿ.
ಹೌದು, ಅವ್ರ ನನ್ನ ಪಗಾರ ಕಟ್ ಮಾಡಿ ನಿಂದು ಕಟ್ ಆಗೋದೇನೆ ಅಲ್ಲಿ.
ಕಟ್ ಆಗೋದೇ ಬಿಡ್ರಿ, ತಪ್ಪು ಆಗುವೆ ಸ್ವಲ್ಪ ಆಗುವೆ ಬಿಡ್ರಿ.
ಹಾ, ಮತ್ತ ಇರ್ಲಿ, ಭಾಳ ಶಾಣೆಯಾಗಿ ಮಾತಾಡ್ಬೇಡ.
ಹೌದ್ ಹೌದ್ರಿಪ್ಪ.
ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಯಾಕಪ್ಪ ಅಂದ್ರೆ ಬಹಳ ಈಗಾಗಲೇ ಸರ್ಜೋಡಿ ಕಲಾವಂತರ ಗುರುಗಳು ಕೇಳಿದ್ರು.
ಏನ್ ಹೇಳಿದ್ರವ ಗುರುಗಳು?
ಯಾಕಪ್ಪ ಅಂದ್ರ ಮುಗಳಿಹಾಳ ಮೇಳ ಮತ್ತು ಹಾಲಸಿರಗೂರ ಮೇಳ ಎರಡೂ ಮೇಳಗಳು ಕೂಡಿಸಿರಿ.
ಕೂಡ್ಸಿರಿ.
ಏನು ವಿಷಯ ಏನಾರ ನಾವೇ ಚರ್ಚೆ ಮಾಡೋಣ, ಏನಾರ ನೀವು ಕಮಿಟಿ ಅವ್ರು ಯಾರ ಬಂದು ಹೇಳ್ತೀರೋ ಅನ್ನೋಂಥ ಮಾತನ್ನು ಹೇಳಿದಾಗ ಕಮಿಟಿ ಅವ್ರು ಹೇಳಿದ್ರು,
ಹೇಳಿದಾಗ ಏನಂತ ಹೇಳಿದ್ರಿವ?
ಇಲ್ಲ ನಿಮ್ ಪಾಳೆ ನೀವು ಮುಗಿಸಿ ಮುಂದಿನ ಸಂದನೆ ಅವ್ರಿಗೆ ಕೊಡ್ರಿ ಅನ್ನುವಂಥ ಮಾತನ್ನು ಹೇಳಿದ್ರು.
ಹೇಳಿದ್ರು.
ಮತ್ತ ಅವ್ರು ನಾವು ಸಂದ ಮುಗಿಸಿ ಅವ್ರಿಗೆ ಕೊಟ್ಟಿಪ್ಪ ಅಂತಾರ, ಅವ್ರ ಕಮಿಟಿ ಅವ್ರು ಏನಾರ ಒಂದು ಬಂದ ಮಾತು ಹೇಳ್ಬೋದು.
ಹೌದು ಹೌದು.
ಹೌದಿಲ್ಲ?
ಹೌದು.
ಯಾಕಂದ್ರೆ ಹಿಂಗೆ ನಡೆಸ್ಕೊಂಡು ಹೋಗ್ರಿ ಅಂತೇಳಿ ಕಮಿಟಿ ಅವ್ರು ಯಾರು ಒಬ್ರು ಬಂದ ಮೈಕ್ ಹಿಡಿದು ಮಾತು ಹೇಳಿರಿಪ್ಪ ಅಂದ್ರ
ಆ ರೀತಿ ಕಾರ್ಯಕ್ರಮ ನಡೆಸ್ತೇವೆ,
ಆ ರೀತಿ ಕಾರ್ಯಕ್ರಮ ನಡೆಸಿಕೊಡ್ತೀವಿ ಅನ್ನುವಂಥ ಮಾತನ್ನ ಈ ದೈವಕ್ಕೆ ಒಂದು ವಿನಂತಿ ಪೂರ್ವಕವಾಗಿ ಕೇಳ್ಕೊಂಡು, ಸಂಘದಲ್ಲಿ ಲೋಪದೋಷಗಳು ಕಂಡು ಬಂದರೂ ಕೂಡ ತಪ್ಪನ್ನು ಬದಿಗಿಟ್ಟು ಒಪ್ಪಣದ ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತಕ್ಕಂಥ ದೈವಕ್ಕೆ ಎದ್ದೆದ್ದು ಬಂದ ಕಾಲು ಬೀಳುವುದಾಗುವುದಿಲ್ಲ ತಮ್ಮ.
ಹೌದು. ಬಹಳ ಅಂತದನವ.
ದನ ಏನಾಗೋದಿಲ್ಲ, ಬಹಳ ಟೈಮ್ ಆಗ್ತದ. ಇದೇ ನಿಮ್ಮ ಮೈಕನೇ ಪಾದ ತಿಳ್ಕೊಂಡು ಹಣೆಚ್ಚು ನಮಸ್ಕಾರ. ಇಲ್ಲಿಂದನೇ ಎಲ್ಲರಿಗೂ ಕೂಡ ನಮಸ್ಕಾರವನ್ನ ಮಾಡಿ ಬಹಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು ಹೌದ್ರಿಪ್ಪ. ಬಹಳ ಏನ್ ಮಾತಾಡುದಿಲ್ಲವ.
ಅದಕ್ಕೆ ಹೇಳಿದ್ರು, ಪರಮಾತ್ಮನ ನಾಮ ಪಾರ್ವತಿಗೆ ಪ್ರೇಮ, ನರಸಿಂಹನ ನಾಮ ಪ್ರಹ್ಲಾದನಿಗೆ ಪ್ರೇಮ.
ಏನ್ ಹೇಳಿದ್ರವ? ಹೌದ.
ಪರಮಾತ್ಮನ ನಾಮ ಪಾರ್ವತಿಗೆ ಪ್ರೇಮ, ನರಸಿಂಹನ ನಾಮ ಪ್ರಹ್ಲಾದನಿಗೆ ಪ್ರೇಮ, ರಾಮನ ನಾಮ ಹನುಮಂತನಿಗೆ ಪ್ರೇಮ, ಗುರುವಿನ ನಾಮ ಮಾಳಿಂಗರಾಯನಿಗೆ ಪ್ರೇಮ.
ಹೌದು ಹೌದು. ಹೌದು ಹೌದವ.
ಇವತ್ತು ಮುಗಳಿಹಾಳ ಸುಮಿತ್ರನ ಹಾಡಿಕೆ ಮತ್ತು ಹಾಲ ಸಿರುಗುರು ಹನುಮಂತ ಮಾಸ್ತನ ಹಾಡಿಕೆ ಎಲ್ಲರಿಗೂ ಪ್ರೇಮ ಅಂತ ತಿಳ್ಕೊಂಡು ಆಯ್ಕೆ ಮಾಡ್ಕೊಂಡು ಇವೇ ಎರಡು ಮೇಳಗಳು ಬೆಳಗಾವಿ ಜಿಲ್ಲಾದ ಮೇಳಗಳನ್ನೇ ಕುಡಿಸ್ಯಾರ.
ಹೌದು, ಎರಡು ಬೆಳಗಾವಿ ಜಿಲ್ಲಾದಿವೆ.
ಇಲ್ಲೇ ಸಕ್ರಿ ತಿನ್ಕೋತ ಇಲ್ಲೇ ಕುಂದಿರಿ ಅಂದಾರ ಅವರು.
ಸುಗರ್ ಹಚ್ಕೋತಿಲ್ಲ ಕುಡ್ರಿ.
ಹಿಂಗಂದಿ ಇರ್ಲಿ, ಅದಕ್ಕೆ ಬಹಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ರಿಪ್ಪ.
ಅದಕ್ಕೆ ಹೇಳ್ತಾರ, ದೇವರಿಗೆ ಬೇಕು ಹೇಳ್ರಿ ಗುರುಗಳ.
ಏನವ? ಏನ್ ಹೇಳಿದ್ರಿಪ್ಪ ಮಾತ?
ಇನ್ನೂ ತನ ಊಟ ಹೆಂಗ ಮಾಡಿರಿಪ್ಪ ಅಂದ್ರ ಹೊಟ್ಟೆ ತುಂಬ ಊಟ ಮಾಡಿರಿ.
ಹೆಂಗ ಮಾಡಿರಂದ್ರ ಹೊಟ್ಟೆ ತುಂಬ.
10 ಗಂಟೆಗೆ ಬಂದು ಹೊಟ್ಟೆ ತುಂಬ ಊಟ ಮಾಡಿದೀವಿ.
ಹೌದು.
ಇನ್ನ ಹೊತ್ತು ಮುಳುಗುತನ ಏನ್ ಮಾಡ್ಬೇಕಾಗ್ಯದ?
ಏನ್ ಮಾಡ್ಬೇಕಾಗ್ಯದವ?
ಕಿವಿಲೇ ಊಟ ಮಾಡಿ ನೆತ್ತಿ ತುಂಬಿಸ್ಕೊಳ್ಬೇಕಾಗ್ಯದ.
ಹೌದು, ಕಿವಿಲೆ ಊಟ ಮಾಡಿ
ನೆತ್ತಿ ತುಂಬಿಸ್ಕೋಬೇಕಾಗ್ಯದ.
ಹೌದ್ ಹೌದ್ರಿಪ್ಪ.
ಅದಕ್ಕಾಗಿ ಇವತ್ತು ಒಂದು ದಿನ ಮಾಯಾ ಪ್ರಪಂಚದ ಬೆನ್ನ ಹತ್ತಿಲ್ಲ.
ಹೌದು.
ಹತ್ತಿ ಯಾಕ ಒಂದು ಮಾತು ನೆನಪಿಗೆ ಬರ್ಲಾಕತ್ತದ.
ಏನ್ರಿಪ್ಪ ಮಾತ?
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಭಿಜ 21 ಲಕ್ಷ,
ಹೌದು.
83,99,999 ಯವನಿಯನ್ನ ತಿರುಗಿ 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 ತಿರುಗಿ
ಎಲ್ಲಿಗೆ ಬಂದಿದ್ದಾಗ್ಯದ್ರಿಪ್ಪ?
ಮಾನವ ಜನ್ಮಕ್ಕೆ ಬಂದದಾಗ್ಯದ ಕರೆ.
ಹೌದು.
ಬಂದ ಮೇಲೆ ನಾವೆಲ್ಲರೂ ಏನ್ ಮಾಡ್ಲಕತ್ತೀವಿ? ಹೆಂಡ್ರು ಮಕ್ಕಳು ಹೊಲ ಮನಿ ಮಾಯಾ ಪ್ರಪಂಚದ ಬೆನ್ನ ಹತ್ತಿ ಇಂಥ ಶಿವನಾಮ ಸ್ಮರಣೆಯನ್ನ ಮರೆತು ಕೂತಿದೀವಿ.
ಕುತ್ತೇವ್ ದೇವ್ರಿಪ್ಪ.
ಹೌದಿಲ್ಲ?
ಹೌದು.
ಇವತ್ತು ಚಿಕ್ಕ ಸಭಾ ಕೂಡಿದ್ರು ಕೂಡ ಚೊಕ್ಕ ಬಂಗಾರದಂಗ ಕೂಡ್ಯದ.
ಹೌದು.
ಇಲ್ಲಿ ಎಷ್ಟು ಜನವನ್ನ ಮಾತು ಇಟ್ಟು ಕೂತಿರ್ತಕ್ಕಂಥ ಜನರಿಗೆ ಒಂದು ಕಿವಿ ಮಾತು ಹೇಳೋದೈತಿ.
ಏನವ ಮಾತ?
ಎಷ್ಟು ಜನ ಕೂತು ಕೇಳಾಕತ್ತಿರಲ್ಲ, ಗಚ್ಚ 5 ಗಂಟೆ ತನಕ ಗಚ್ಚ ಕುಂದಿರಿ.
ಹೌದು. ಗಚ್ಚಿ ನೀವು ಕೊಂಡ್ರಿ
ಗಚ್ಚ ಕೂತಿದ್ದೆ ಆಯ್ತಪ್ಪ ಅಂದ್ರ ಹಾಡುವಂತವ್ರದೇ ಯಾಕಪ್ಪ ಅಂದ್ರ ಜ್ಞಾನದ ಪಚ್ಚ ಗೊತ್ತಾಗ್ತದ.
ಆಗಿತ್ತ ಆದ್ರ. ಹೌದು, ಕಮಿಟಿ ಮೊದಲು ಪಚಿತ್ರ ಹಾಡರ್ ಎರಡು ಮೇಲೆ ಕಾಚಿ ನೆಟ್ಟಿರ್ತಾವ್ರಿ.
ಹಿಂಗಂದೇನ ಇರ್ಲಿ.
ಹಾ. ಹೌದ.
ಅದಕ್ಕ ಇವತ್ತು ಒಂದು ದಿನ ಇವತ್ತು ನಿಮ್ಮ ಹೊಲ ಮನೆ ಮಾಯಾ ಪ್ರಪಂಚದ ಕಡೆ ಲಕ್ಷ್ಯ ಕೊಡಲಾರದನೆ, ಹೆಂಡ್ರು ಮಕ್ಕಳು ದನ ಕರ ಕಡಗನೆ ಲಕ್ಷ್ಯ ಕೊಡಲಾರದ ಇವತ್ತು ಒಂದು ದಿನ ನನ್ನಪ್ಪ ಹಾಲು ಸಿದ್ದನ ಪೌಳ್ಯಾಗ ಬಂದ ಭಕ್ತಿದಿಂದ ಕುಂತು ಕೇಳಾಕತ್ತೀರಿ.
ಕೊಡಲಾರದೆ ಕೇಳಕತ್ತೀರಿ.
ಇವತ್ತು ಒಂದು ದಿನ ಇಲ್ಲಿ ಭಕ್ತಿಯಿಂದ ಕುಂತು ನೀವು ಕೇಳಿದ್ದೆ ಕರೆ ಆಯ್ತಪ್ಪ ಅಂದ್ರ ಸಾಕ್ಷಾತ್ ಹಾಲು ಸಿದ್ಧ ಬಂದ ನಿಮ್ಮ ಮನೆಗೆ ಬಾಗಲ ಕವಲ ಮಾಡ್ತಾನ ಅನ್ನುವಂತ ಮಾತು ಸಬದ ಕೈ ಎತ್ತಿ ಹೇಳ್ತೀನಿ.
ಏನಾಗ್ತದವ?
ಬಂದು ಬಾಗಲ ಕವಲ ಮಾಡ್ತಾನ.
ಹೌದ್ ಹೌದ್ರಿಪ್ಪ ಮಾತ.
ಹೆಂಗ ಬಾಗಲ ಕವಲ ಮಾಡ್ತಾರ ಒಂದ್ ಎರಡೇ ನಿಮಿಷನಾಗ ಮಾತು ಹೇಳಿ ಮುಗಿಸ್ತೀನಿ.
ಹೇಳ ಹೇಳುವ ಮಾತ.
ಆನಂದವನದಲ್ಲಿ ತುಳಸಿದಾಸ ಆಗಿರ್ತಕ್ಕಂಥ ಆಶ್ರಮ ಕಟ್ಟಿಕೊಂಡ ಭಕ್ತರನ್ನು ಉದ್ಧಾರ ಮಾಡ್ಕೊತ ಆನಂದವನದಲ್ಲಿ ಇದ್ದ.
ಇದ್ದಿದ್ರಿಪ್ಪ.
ತುಳಸಿದಾಸನ ಆಶ್ರಮ ಬಹಳ ಶ್ರೀಮಂತಿಕೆಯಿಂದ ತುಂಬಿತ್ತು.
ತುಂಬಿತ್ತು.
ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿಂದ ಬಹಳ ತುಂಬಿತ್ತು. 4 ಮಂದಿ ಕಳ್ಳರ ಕಣ್ಣ ಆ ತುಳಸಿದಾಸನ ಆಶ್ರಮದ ಮೇಲೆ ಬಿತ್ತು.
ಬಿತ್ರಿಪ್ಪ.
4 ಮಂದಿ ಕಳ್ಳರು ಹೋಗಿ ತುಳಸಿದಾಸನ ಆಶ್ರಮಕ್ಕೆ ಹೋಗಿ ತುಡುಗು ಮಾಡ್ಲಿಕ್ಕೆ ಹೋಗಿರ್ತಾರ.
ಹೋದಾಗ
ಹೋಗಿ ರಾತ್ರಿ ಬಾರಾದ ಹೋಗ್ತಾರ. ಬಾಗ್ಲಾ ಕದ ತೆಗೆದು ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಗಂಟು ಮುಟ್ಟಿ ಕಟ್ಟಿಕೊಂಡು ಆ ಹೊರಗೆ ಹೋಗಬೇಕತ್ತಾರ.
ಕಟ್ಕೊಂಡು ಹೋಗ್ಬೇಕತ್ತಾರ.
ತುಳಸಿದಾಸನ ಆಶ್ರಮಕ್ಕೆ 2 ಬಾಗಿಲಿದ್ದು ಬಂಧುಗಳೇ.
ಎರಡು ಬಾಗಿಲಿದ್ದು.
ಆಚೆ ಕಡೆ ಒಂದಿತ್ತು, ಈಚೆ ಕಡೆ ಒಂದಿತ್ತು.
ಹೌದು.
ಹೊರಗೆ ಹೋಗಬೇಕತ್ತಾರ. ಆಚೆ ಕಡೆ ಒಬ್ಬ ಬಿಲ್ಲು ಬಾಣ ಹಿಡ್ಕೊಂಡು ನಿತ್ಯ ಬಿಟ್ಟಿದ್ದ, ಈಚೆ ಕಡೆ ಒಬ್ಬ ಬಿಲ್ಲು ಬಾಣ ಹಿಡ್ಕೊಂಡು ನಿತ್ಯ ಬಿಟ್ಟಿದ್ದ.
ಎರಡು ಬಾಗಿಲಿಗೆ ನಿತ್ಯ ಬಿಟ್ಟಿದ್ರು.
ಎರಡೂ ಬಾಗಿಲು ಹೊರಗೆ ಹೋಗಕ ಕಾವಲಕ್ಕೆ ನಿತ್ಯ ಬಿಟ್ಟಿದ್ರು.
ಹೌದು.
ಅವಾಗ ಇವ್ರು 4 ಮಂದಿ ಕಳ್ಳರು ಓಡಾಡಿ ಓಡಾಡಿ ಅಲ್ಲೇ ಆಶ್ರಮದ ಆ ಬಾಗಿಲಿಗೊಮ್ಮೆ, ಈ ಬಾಗಿಲಿಗೊಮ್ಮೆ, ಈ ಬಾಗಿಲಿಗೊಮ್ಮೆ, ಆ ಬಾಗಿಲಿಗೊಮ್ಮೆ
ಆ ಕಡೆದೊಮ್ಮೆ ಈ ಕಡೆದೊಮ್ಮೆ ಓಡಾಡಿ ಓಡಾಡಿ ಸಾಕಾಗಿ
ಸಾಕಾಗಿ ಬೆಳ್ಳ ಬೆಳಗಣ ತಿರುಗಾಡಿರು ತಿರುಗಾಡಿರು ಸಾಕಾಯ್ತು, ಸುಸ್ತಾಯ್ತು. 4 ಮಂದಿ ಕಳ್ಳರು ಗಂಟು ಮುಟ್ಟಿ ರೊಕ್ಕ ರೂಪಾಯಿ ಕಟ್ಟಿಕೊಂಡು ನಡು ಆಶ್ರಮದಾಗ ತಲೆ ಹಿಡ್ಕೊಂಡು ಕೂತು ಬಿಟ್ರು.
ಕೂತು ಬಿಟ್ರು.
ಮುಂದೆ ಬೆಳಗಾಯ್ತು, ತುಳಸಿದಾಸಗೆ ಎಚ್ಚರಾಯ್ತು.
ಎಚ್ಚರ ಆಯ್ತು.
ತುಳಸಿದಾಸ ಬಂದ ಒಳಗ ಆಶ್ರಮದಾಗ ನೋಡ್ತಾನ, 2 ಬಾಗಿಲ ಕದ ತೆಗದವ, 4 ಮಂದಿ ಕಳ್ಳರ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಗಂಟು ಮುಟ್ಟಿ ಕಟ್ಟಿಕೊಂಡು ತಲೆ ಹಿಡ್ಕೊಂಡು ಕೂತಾವ ಹೊರಗೆ ಹೋಗ್ಲಾರಕ್ಕಾಗಿ.
ನಟ್ಟು ನಡುವರ್ಗ ಆಶ್ರಮದಾಗ ಕೂತಾರ.
ಹೊರಗೆ ಹೋಗ್ಲಕ್ಕ ಆಗ್ಲಿಲ್ಲ.
ಹಾಲಿಲ್ರಿಪ್ಪ.
ನಡು ನಟ್ಟ ನಡಬರ್ಗ ಕೂತಂತ ಸಂದರ್ಭ ಬಂದ ತುಳಸಿದಾಸ್ ನೋಡ್ತಾನ ಅವರ ಪರಿಸ್ಥಿತಿಯನ್ನ.
ಹೌದು.
4 ಮಂದಿ ಕಳ್ಳರು ಹೋಗಿ ಗಪ್ಪನ ತುಳಸಿದಾಸನ ಕಾಲ ಬಿದ್ರು.
ಬಿದ್ರ ಕಾಲ.
ಯಪ್ಪ ಭಗವಂತ, ಏನೋ ಕೆಟ್ಟ ಗುಣ ನಮ್ಮ ಮನದೊಳಗೆ ಹೊಕ್ಕು, ನಿನ್ನ ಆಶ್ರಮಕ್ಕೆ ಬಂದ ತುಡಗ ಮಾಡ್ಲಿಕ್ಕೆ ಬಂದಿದ್ದೀವಿ, ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಕಟ್ಕೊಂಡು ಹೊಂಟಿದ್ವಿ ಕರೆ, ಆ ಹೊರಗೆ ಹೋಗಲಕ್ಕ ಈಚೆ ಕಡೆ ಒಬ್ಬ ಬಿಲ್ಲು ಬಾಣ ಹಿಡ್ಕೊಂಡು ಕಾವಲಕ್ಕೆ ನಿತ್ಯ ಬಿಟ್ಟಿದ್ದ, ಈಚೆ ಕಡೆ ಒಬ್ಬ ಬಿಲ್ಲು ಬಾಣ ಕಾವಲಕ್ಕೆ ಹಿಡ್ಕೊಂಡು ನಿತ್ಯ ಬಿಟ್ಟಿದ್ದ.
ಏನು? ಹೌದು. ಹೌದ್ ಹೌದ್ರಿಪ್ಪ.
ಹೊರಗೆ ಹೋಗಲಕ್ಕ ಬಿಡ್ಲಿಲ್ಲ ತಂದೆ, ನಿನ್ನ ಆಶ್ರಮಕ್ಕೆ ಬಂದದ್ದು ನಮ್ದು ತಪ್ಪಾಗಿದೆ ಅಂತೇಳಿ ಬಗ್ಗೆ ತುಳಸಿದಾಸನ ಕಾಲ್ ಹಿಡಿದ್ರ ನಾಲ್ಕು ಮಂದಿ ಕಳ್ಳರು.
ಹೌದ್ ಹೌದ್ರಿಪ್ಪ.
ಅವಾಗ ತುಳಸಿದಾಸ ನಾಲ್ಕು ಮಂದಿ ಕಳ್ಳರಿಗೆ ಹೇಳ್ತಾನ ಸಮಾಧಾನದಿಂದ ಏನಂತೇಳಿ,
ಏನಂತ ಹೇಳ್ತಾನವ ಮಾತ?
ಮಾನವ ಜನ್ಮಕ್ಕ ಹುಟ್ಟಿ ಬಂದ ಮ್ಯಾಲ ಕಳ್ಳ ಯಾಕಪ್ಪ ಅಂದ್ರೆ ನೀವು ಕಳ್ಳರಾಗಿ ಬದುಕಬೇಡ್ರಿ.
ಬದುಕಬೇಡ್ರಿ.
ಸಜ್ಜನರ ಸಂಘ ಹೆಜ್ಜೆಯನ್ನು ಸವದಂತೆ, ದುರ್ಜನರ ಸಂಘ ಬಚ್ಚಲ ರೊಜ್ಜಿನಂತೆ ಸರ್ವಜ್ಞ.
ಹೌದ್ ಹೌದ್ರಿಪ್ಪ.
ಒಳ್ಳೆಯವರ ಗೆಳತನ ಮಾಡ್ರಿ, ಒಳ್ಳೆಯವರಾಗಿ ಜಗತ್ತಿನಾಗ ಬೆಳಿತೀರಿ. ನಾಲ್ಕು ಮಂದಿ ನಿಮ್ಮನ್ನ ಮಾತಾಡಿಸ್ತಾರ, ನಾಲ್ಕು ಮಂದಿ ತಿರುಗಿ ನಿಮಗ ಮಾತಾಡುವಂತ ಶಬ್ದ ಆಗಿರಬಾರ್ದು.
ಹೌದ್ ಹೌದು.
ಹೌದಿಲ್ಲ?
ಹೌದು.
ನೀವು ಒಳ್ಳೆಯವರಾಗಿ ಬದುಕ್ರಿ ಅನ್ನುವಂತ ಮಾತನ್ನ ಹಿತ ನುಡಿಗಳನ್ನ ತುಳಸಿದಾಸ್ ನಾಲ್ಕು ಮಂದಿ ಕಳ್ಳರಿಗೆ ತಿಳಿಸಿ ಹೇಳಾಕತ್ತಿದ್ದ.
ಹೇಳಕತ್ತಿದ ಮಾತ.
ಆಯ್ತಪ್ಪ ಅಂತೇಳಿ ನಾಲ್ಕು ಮಂದಿ ಕಳ್ಳರ ಆ ಮಾತು ಹೇಳಿದ ಕೂಡಲೇ ಹೇಳ್ತಿದ್ದ ತುಳಸಿದಾಸ,
ಏನಂತ ಹೇಳ್ತಿದ ಮಾತ?
ನಾನು ನಿಮಗತಿ ಕೆಟ್ಟ ಚಟನೇ ನನಗೂ ಇದ್ದು ಕರೆ, ಆ ಕೆಟ್ಟ ಚಟಗಳ ಎಲ್ಲ ನನ್ನ ಮನದೊಳಗಿಂದ ಹೊಡೆದೋಡಿಸಿ ಇವತ್ತು ಸಜ್ಜನ ಮಹಾತ್ಮರ ಶರಣರ ಸಂಘ ಮಾಡಿನಿ, ರಾಮನ ಧ್ಯಾನ ಮಾಡಿನಿ.
ನನಗೂ ಇದ್ದು. ಹೌದು. ಸಂಘ ಮಾಡೀನಿ.
ರಾಮನ ಧ್ಯಾನ ಮಾಡೋದ್ರಿಂದ ಇವತ್ತು ನಾಲ್ಕು ಮಂದಿ ಕಳ್ಳರು ನನ್ನ ಆಶ್ರಮಕ್ಕೆ ತುಡುಗು ಮಾಡಕ್ ಬಂದರು ಕೂಡ ಸ್ವತಃ ರಾಮ ಲಕ್ಷ್ಮಣ ಬಂದು ಬಿಲ್ಲು ಬಾಣ ಹಿಡ್ಕೊಂಡು ನನ್ನ ಆಶ್ರಮ ಬಾಗಲ ಕಾವಲ ಮಾಡ್ಯಾನ, ನನ್ನ ಆಶ್ರಮ ಬಾಗಲ ಕಾವಲ ಮಾಡ್ಯಾನ ಅಂತೇಳಿ ತುಳಸಿದಾಸ ತುಡುಗರಿಗೆ ಹೇಳಿದ.
ತುಡುಗರಿಗೆ ಹೇಳ್ದ. ಹೌದ್ರಿಪ್ಪ.
ಹಂಗ ಬಂಧುಗಳೇ, ಇವತ್ತು ನಿಮಗೊಂದು ಮಾತು ಹೇಳ್ತೀನಿ.
ಏನ್ ಹೇಳ್ಬೇಕಂತೀರಿ ಅವ ಮಾತ?
ಮಾಯಾ ಪ್ರಪಂಚ ಕಡೆ ಇವತ್ತು ಒಂದು ದಿನ ಲಕ್ಷ್ಯ ಕೊಡಲಾರದನೆ.
ಹೌದು.
ಹೆಂಡ್ರು ಮಕ್ಕಳು ಹೊಲ ಮನಿ, ನನ್ನ ದನ ಎಲ್ಲಿ ಹೋಯ್ತು, ನನ್ನ ಕರ ಎಲ್ಲಿ ಹೋಯ್ತು, ನನ್ನ ಮಗ ಎಲ್ಲಿ ಹೋಯ್ತು, ಮಗಳ ಎಲ್ಲಿ ಹೋಯ್ತ, ಆ ಕಡೆ ಲಕ್ಷ್ಯ ಕೊಡಲಾರದ ಇವತ್ತು ಒಂದು ದಿನ ಹಾಲಸಿದ್ದನ ಮ್ಯಾಲ ನಂಬಿಕೆ ವಿಶ್ವಾಸ ಭಕ್ತಿ ಇಟ್ಟು ಇವತ್ತು ಒಂದು ದಿನ ಅವನ ಪೌಳ್ಯಾಗ ನೀವು ಕೂತಿದ್ದೆ ಕರೆ ಐತಪ್ಪ ಅಂದ್ರ,
ಮೊಮ್ಮಗಳಲ್ಲಿ ಹೋಯ್ತು. ಅವನ ಮೇಲೆ ವಿಶ್ವಾಸ ಇಟ್ಟಿದೆ ಕರೆ ಅಂತಂದ್ರ,
ಆ ಹಾಲಸಿದ್ದನ ಮ್ಯಾಲೆ ವಿಶ್ವಾಸ ನಮಗೆ ಇದ್ದಿದ್ದೇ ಕರೆ ಐತಪ್ಪ ಅಂದ್ರ, ಸಾಕ್ಷಾತ್ ಹಾಲಸಿದ್ದ ಬಂದು ನಿಮ್ಮ ಮನೆ ಪ್ರತಿಯೊಬ್ಬರ ಮನೆಗೆ ಬಾಗಲ ಕಾವಲ ಮಾಡ್ತಾನ ಅನ್ನುವಂತ ಮಾತು ಸಬದ ಕೈ ತಿಳ್ತೀನಿ ಬಂಧುಗಳು.
ಹೌದು. ಹೌದ್ ಹೌದ್ರಿಪ್ಪ ಮಾತ.
ಹೌದಿಲ್ಲ?
ಹೌದಾ.
ಯಾಕ ಏನೋ ಮಾಡ್ಬೇಕಾರ ಭಗವಂತನ ಮ್ಯಾಲ ನಮಗ ನಂಬಿಕೆ ಇರಬೇಕು, ವಿಶ್ವಾಸ ಇರಬೇಕು, ಅವನ ಮ್ಯಾಲ ಭಕ್ತಿ ಇರಬೇಕು ಮೂಲ ಕಾರಣ.
ಹೌದ್ ಹೌದವ್ವ ಮಾತ.
ಅಂತ ಭಕ್ತಿ ಮಾಡ್ಲಿಕ್ಕೆ ಇವತ್ತು ಎರಡು ವಡ್ಡಿ ಒಳಗ ಶಿವಸ್ಥಾನ ಮ್ಯಾಳಗಳು ಕೂಡಿಸಿರಿ.
ಕೊಡ್ಸ್ಯಾರ.
ಮುಂದಿನ ಸಂದಿನ್ಯಾಗ ನೀವು ಹ್ಯಾಂಗ ನಡೀರಿ ಅಂತ ಹೇಳ್ತೀರಲ್ಲ, ಅದೇ ರೀತಿ ನಡಿನು ಅನ್ನುವಂತ ಮಾತನ್ನು ಹೇಳಿ ನಾಲ್ಕೇ ನುಡಿ ಚಾಲ ಹಾಡಿ ಸರ್ಜೋಡಿ ಕಲಾವಂತರಿ.
ಆ ರೀತಿ. ಹೌದು. ಚಾಲ ಹಾಡಿ